ಏಕಾಂಗಿಯಾಗಿರಲು ಕೈ ಹಿಡಿದೆ ಜೊತೆಯಾದೆ, ತಾಯಂತೆ ಬಳಿ ಬಂದೆ ಆದರಿಸಿ ಪ್ರೀತಿಸಿದೆ, ಬಾಳಲಿ ಸುಖ ನೀಡಿದೆ, ನನ್ನೀ ಬದುಕಿಗೆ ಶ್ರುತಿಯಾದೆ, ನನ್ನೀ ಮನೆಯ ಬೆಳಕಾದೆ. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ.
ಅನ್ನಪೂರ್ಣ, ನನ್ನ ಬಾಳಿನ ಜ್ಯೋತಿಯಾಗಿ ಸದಾ ನನ್ನ ಜೊತೆ ಜೊತೆ ಜೊತೆಯಾಗಿರ್ತೀನಿ ಅಂತ ಭರವಸೆಯನ್ನು ಇಟ್ಟು ಮಿಂಚಿನಂತೆ ಮಾಯವಾದೆ. ನಿನ್ನನ್ನು ಆಗಲಿ ನಾನು ಹೇಗೆ ಬದುಕಿರಲಿ ಅನ್ನಪೂರ್ಣ, ಹೇಗೆ ಬದುಕಿರಲಿ? ಮಾತು ಬೆಳ್ಳಿ ಮೌನ ಬಂಗಾರ ಎಂಬಂತೆ ಈ ಮನೆಯ ಆದರ್ಶ ನಾರಿಯಾಗಿ ಎಲ್ಲರಲ್ಲೂ ಪ್ರೀತಿಯ ಚಿಲುಮೆಯನ್ನು ತುಂಬಿ ಈ ಹತ್ತೂರಿನ ಜನ ಪ್ರೀತಿಸುವಂತಹ ಪ್ರೀತಿಯ ಮಗಳಾಗಿ ನನ್ನ ಪ್ರೀತಿಯ ಮಕ್ಕಳಿಗೆ ಮಮತೆಯ ಮಡಿಲ ತಾಯಿಯಾಗಿ ಎಲ್ಲರಿಗೂ ಪ್ರೀತಿಯ ಸವಿಯನ್ನು ಕೊಡಬೇಕಾದ ನೀನು ಈ ಗುಡಿಯಿಂದ ಕಣ್ಮರೆಯಾಗಿ ಬಿಟ್ಟಿಯಲ್ಲೇ. ದೇವ್ರೇ, ನೀನು ನನಗೆ ಹಣ, ಆಸ್ತಿ, ಐಶ್ವರ್ಯ ಬೇಕಾದಷ್ಟು ಕೊಟ್ಟೆ. ಸುಖ ಸಂತೋಷ ಕಾಣುವ ಸಮಯದಲ್ಲಿ ನನ್ನ ಹೃದಯದ ದೇವತೆಯನ್ನು ದೂರ ಮಾಡಿದೆ. ನನ್ನ ನಗು ಸಂತೋಷ ಕಿತ್ತುಕೊಂಡೆ. ನನ್ನ ಬದುಕಿನ ಆಸೆಗಳನ್ನು ಕಿತ್ತುಕೊಂಡು ನನ್ನಿಂದ ದೂರ ಮಾಡಿ ನನ್ನನ್ನು ನಿರ್ಜೀವ ಶವವನ್ನಾಗಿ ಮಾಡಿಬಿಟ್ಟಿಯಲ್ಲಪ್ಪ ದೇವ್ರೇ.
ಹಲೋ.
ಅಪ್ಪಾಜಿ, ಅಪ್ಪಾಜಿ, ಯಾಕೆ ಈಗ ಒಬ್ರೆ ಕತ್ಲ ಮೇಲೆ ಕೂತಿದ್ದೀರಾ?
ಮಕ್ಕಳೇ,
ಅಮ್ಮನ ಕಳ್ಕೊಂಡ ನಾವು ನಿಮ್ಮಿಂದ ಮರೆಯಕ್ಕಾಗ್ತಿಲ್ವಾ? ನೀವೇ ಈ ತರ ಹತಸ್ತ್ರವಾಗಿ ಕೂತಿರೆ ನಮ್ಗೆ ದೇವ್ರ ಯಾರು ಅಪ್ಪಾಜಿ? ನೀವು ಈ ಬಂಗಾರದ ಗುಡಿಗೆ ದೇವರಂತ ಮನುಷ್ಯ ಅಂದಾಗೆ ನೀವು ನಮ್ಗೆ ಮುಖ್ಯ ಅಲ್ವಪ್ಪ? ಆಗ್ಲೇ ಇರುವ ತಾಯಿಯನ್ನು ಕಳ್ಕೊಂಡು ತಾಯಿಲ್ಲದ ತಬ್ಬಲೆ ಆಗಿದ್ದೇವೆ. ನಮ್ಗೆ ಧೈರ್ಯ ಹೇಳ್ಬೇಕಾದವ್ರು ನೀವೇ ಈ ತರ ಕೂತಿದ್ರೆ ನಮ್ಗೆ ಧೈರ್ಯ ಹೇಳೋರು ಯಾರು ಅಪ್ಪಾಜಿ?
ಅಪ್ಪಾಜಿ, ಇರುವ ಎರಡು ಕಣ್ಣುಗಳಲ್ಲಿ ಒಂದು ಕಣ್ಣನ್ನು ಕಳ್ಕೊಬಿಟ್ಟಿವಿ. ಇರುವಂತ ಒಂದು ಕಣ್ಣಾದ್ರೂ ಉಳಿಸ್ಕೋಬೇಕಾದ ನಮ್ಮ ಜವಾಬ್ದಾರಿ. ಅದನ್ನೆಲ್ಲ ಕಳ್ಕೊಬಿಟ್ರೆ ನಮಗೆ ಕಣ್ಣಿದ್ದು ಕೂಡ ಬಿಡ್ತೀವಿ ಕಪ್ಪಾಜಿ. ನಮ್ಗೆ ಯಾರಪ್ಪ ದಿಕ್ಕು?
ಅಪ್ಪಾಜಿ ನೋಡಿ, ಈ ನಿಮ್ಮ ಮಗಳ ಜೊತೆ ಮಾತಾಡಿ ವರ್ಷಗಳೇ ಕಳೆದೋಯ್ತು. ನೀನು ಅಮ್ಮನ ಪ್ರತಿರೂಪ, ಅಮ್ಮ ಇದ್ದಾಗೆ ಇದೆಯಾ ಅಂತ ಯಾವಾಗ್ಲೂ ನನ್ ಜೊತೆ ನಗ್ನಗ್ತಾ ಮಾತಾಡ್ತಿದ್ದವ್ರು ಈಗ ನನ್ ಜೊತೆ ಒಂದು ಮಾತು ಕೂಡ ಆಡ್ತಾ ಇಲ್ವಲ್ಲ, ಯಾಕಪ್ಪಾಜಿ ಹೇಳಿ ಮಾತಾಡಿ.
ಅಳಬೇಡಿ ಮಕ್ಕಳೇ, ಅಳಬೇಡಿ. ನಿಮ್ಮಗಳ ನೋವು ಏನು ಅಂತ ನನಗೆ ಅರ್ಥ ಆಗುತ್ತೆ. ನಾವೆಲ್ಲ ಒಂದೇ ಗೂಡಿನ ಹಕ್ಕಿಗಳು. ಅದರಲ್ಲಿ ಪ್ರೀತಿ ಮಮತೆ ತೋರುತ್ತಿದ್ದ ಒಂದು ಹಕ್ಕಿ ಮಾಯವಾಗಿದೆ. ಇರುವಂತಹ ಮನಸ್ಸುಗಳ ಮನಸ್ಸನ್ನು ನೋಯಿಸದಾಗಿ ನೋಡಿಕೊಳ್ಳುವುದು ನನ್ನ ಕರ್ತವ್ಯ. ನೋಡಿ ಅಮೃತ,
ಅಪ್ಪಾಜಿ ಅಳ್ಬೇಡಿ ಅಪ್ಪಾಜಿ, ನೀವಿನ್ಯಾವತ್ತೂ ಅಳ್ಬಾರ್ದು. ಯಾಕೆಂದ್ರೆ ನೀವು ಈ ಊರಿನ ಒಡೆಯರು. ಕಣ್ಣೀರು ಒರೆಸ್ಬೇಕೇ ಹೊರತು ನೀವು ಕಣ್ಣೀರು ಹಾಕ್ಬಾರ್ದು.
ನೋಡಿ, ಇನ್ ಮುಂದೆ ನಾವೆಲ್ಲರೂ ಹೊಸ ಜೀವನ ಶುರು ಮಾಡುವ. ಈ ಮನೆಯ ದೇವತೆಯನ್ನು ಪೂಜಿಸುತ್ತಾ ಅವರು ತೋರಿಸಿದ್ದ ದಾರಿಯಲ್ಲಿ ನಗು ನಗುತ್ತಾ ಜೀವನ ಸಾಗಿಸುವ.
ಅಪ್ಪಾಜಿ, ಅಂದಾಗೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅಂದಾಗೆ ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕು ಅಪ್ಪಾಜಿ.
ಏನು ಮುಖ್ಯವಾದ ವಿಚಾರನ? ಅದೇನಂತ ಹೇಳಪ್ಪ ಸಾಗರ್.
ಅಪ್ಪಾಜಿ, ತಾಯಿ ಅಮ್ಮ ತೀರ್ಕೊಂಡು ವರ್ಷಗಳೇ ಆಯ್ತು. ನಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆದ್ರೆ ಹೇಗಿರುತ್ತೆ ಅಪ್ಪಾಜಿ?
ಹೌದು ಒಡೆಯರೇ, ಸಾಗರ್ ಹೇಳುವಾಗೆ ಈ ಮದುವೆಗೆ ಒಪ್ಕೊಳ್ಳಿ.
ಹೌದು ಅಪ್ಪ, ಅಣ್ಣ ಹೇಳ್ತಿರೋ ಮಾತು ನಿಜ. ನೋಡಿ, ಈ ಮನೆಯಲ್ಲಿ ಒಂದು ಶುಭ ಕಾರ್ಯ ಅಂದ್ರೆ ನಮ್ ಹಿರಿಯಣ್ಣ ಆದರ್ಶ ಅಣ್ಣನ್ಗೆ ಒಂದೊಳ್ಳೆ ಹುಡುಗಿನ ನೋಡಿ ಮದ್ವೆ ಮಾಡ್ಬೇಡ. ಆವಾಗ ಈ ಮನೆಗೆ ಅತ್ತೆ ರೂಪದಲ್ಲಿ ತಾಯಿ ಬರ್ತಾರೆ, ಹಾಗೆ ಈ ಬಂಗಾರದ ಗುಡಿಗೆ ಬೆಳಕು ಬಂದಾಗೂ ಆಗುತ್ತೆ.
ನೀವೆಲ್ಲರೂ ಏನ್ ಹೇಳ್ತಾ ಇದ್ದೀರಾ? ಈಗ ಮಂಗಳ ಕಾರ್ಯ ಮಾಡುವುದಕ್ಕೆ ಮೊದಲು ಹುಡುಗಿ ನೋಡ್ಬೇಕು, ಅವರ ಕುಟುಂಬದವರು ನಮ್ಮ ಕುಟುಂಬದವರನ್ನು ಒಪ್ಪಿಕೊಳ್ಳಬೇಕು, ನಂತರ ಹುಡುಗ ಹುಡುಗಿಯ ಜಾತಕ ವಿಚಾರಿಸಿ ಚೆನ್ನಾಗಿದ್ದರೆ ಮಾತ್ರ ಮದುವೆ ಅಲ್ವಾ? ಅದೇನೋ ಹೇಳ್ತಾರಲ್ಲ, ಕೂಸುಟ್ಟೋದಕ್ಕೂ ಮೊದ್ಲೇ ಕುಪಾಲಿ ಒಲಿಸ್ತ್ರು ಅನ್ನೋ ಹಾಗೆ.
ಅಪ್ಪ, ಅಣ್ಣ ಅವನ ಮನಸ್ಸಿಗೆ ಬೇಕಾದ ಹುಡುಗಿಯನ್ನು ಹುಡ್ಕೊಂಡಿದ್ದಾನೆ. ಆದ್ರೆ ಹುಡುಗಿ ತುಂಬಾ ಗುಣವಂತೆ, ಒಂದು ಬಡತನ ಒಂದು ಕೊರಗಿದೆ ಅಪ್ಪಾಜಿ.
ಬಡತನ ಬಗ್ಗೆ ಯಾಕೋ ಯೋಚನೆ ಮಾಡ್ತೀರಾ? ನಮ್ಮ ಮನೆ ಬೆಳಗುವ ಜ್ಯೋತಿ ಈ ಗುಡಿಗೆ ಹೊಂದಿಕೊಂಡು ನಮ್ಮ ಮನೆತನದ ಘನತೆ ಗೌರವ ಕಾಪಾಡಬೇಕು ಅಷ್ಟೇ. ಅವರು ಬಡವರಾದ್ರೆ ನಮ್ಮ ಹತ್ರ ಸಿರಿತನ ಬೇಕಾದಷ್ಟಿದೆ. ಸರಿ, ಹುಡುಗಿಯರಂತ ಹೇಳ್ರು.
ಅದೇ ಅಪ್ಪಾಜಿ, ನಮ್ಮೂರಿನ ಚಂದ್ರ ತಂಗಿ ಮಗಳು, ತಂದೆ ತಾಯಿಯಿಂದ ತಬ್ಲಿ ಮಗಳು. ನಿಮ್ಗೆ ಒಪ್ಪಿಗೆ ಇದೆ ಅಪ್ಪಾಜಿ?
ಆ ಹುಡುಗಿನ ನಾನು ಕೂಡ ದೇವಸ್ಥಾನದಲ್ಲಿ ನೋಡಿದೆ. ತುಂಬಾ ಸಂಸ್ಕಾರ ಇರೋ ಹುಡುಗಿ, ನಯ ವಿನಯ ತಾಳ್ಮೆ ಇರುವಂತ ಹುಡುಗಿ ಅಂತ ಆಗ್ಲೇ ತಿಳಿದುಕೊಂಡೆ. ಆ ಹುಡುಗಿ ಆದ್ರೆ ಈ ಗುಡಿಗೆ ಹೊಂದಿಕೊಂಡು ಈ ಮನೆತನದ ಘನತೆ ಗೌರವಕ್ಕೆ ಧಕ್ಕೆ ಬರದಂತೆ ನಡೆದುಕೊಳ್ಳುತ್ತಾಳೆ. ಅದು ಅಲ್ಲದೆ ನಿಮಗೆಲ್ಲ ಒಪ್ಪಿಗೆ ಅಂದಮೇಲೆ ನನಗೂ ಕೂಡ ಒಪ್ಪಿಗೆನೆ.
ಅಪ್ಪ, ಇಷ್ಟು ಬೇಗ ಈ ಮದ್ವೆಗೆ ನೀವು ಒಪ್ಪಿಗೆ ಕೊಟ್ಬಿಟ್ರ? ಅಪ್ಪ, ನಿಜವಾಗ್ಲೂ ನಿಮ್ ಮಕ್ಕಳುಗಳ ಭಾವನೆಗಳಿಗೆ ಬೆಲೆ ಕೊಟ್ಟು ಇಷ್ಟು ಬೇಗ ಮದ್ವೆಗೆ ಒಪ್ಕೊಂಡ್ರಲ್ಲ, ನಿಮ್ಮಂತ ತಂದೆನ ಪಡೆಯೋದಕ್ಕೆ ನಾವ್ ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿದ್ದು ಅಪ್ಪ.
ಒಡೆಯರೇ, ಎಲ್ಲ ಯಜಮಾನ್ರೇ, ಎಲ್ಲರ ಮನಸ್ಸನ್ನು ಪೊಂದಿಸಿ ನೀವು ಗೆದ್ಬಿಡ್ರಿ. ನಿಮ್ಮ ಒಡೆಯರಾಗಿ ಪಡೆಯಲು ನಾವೇ ಧನ್ಯ.
ಅಪ್ಪಾಜಿ, ನೀವು ನಮ್ಮ ಪಾಲಿಗೆ ಬಂದಿದ್ದು ದೇವರು. ನಮ್ಮ ಅಂತಸ್ತಿಗೆ ತಕ್ಕಂತೆ ಒಂದು ಬಡವರಮ್ಮನ ಸೊಸೆ ಮಾಡ್ಕೊಳಕ್ಕೂ ತಯಾರಿದ್ದಾರಲ್ಲ, ನೀವು ರಿಯಲಿ ಗ್ರೇಟ್ ಅಪ್ಪ, ರಿಯಲಿ ಗ್ರೇಟ್.
ಅಪ್ಪಾಜಿ, ನೀವು ಈ ಮದುವೆಗೆ ಒಪ್ಪಿಕೊಂಡದ್ದು ತುಂಬಾ ಸಂತೋಷ. ನಿಮ್ಮಂತರ ತಂದೆಯಾಗಿ ಪಡೆದ ನಾವೇ ಧನ್ಯ.
ನಿಮ್ಮೆಲ್ಲರ ಸಂತೋಷವೇ ನನ್ನ ಸಂತೋಷ. ನಡೆದು ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡುವ.
ಆಯ್ತು ಅಪ್ಪಾಜಿ, ಬನ್ನಿ.
ಕೊನೆಗೂ ನನ್ನ ಗೆಳೆಯ ಕೊಟ್ಟ ಮಾತಿನಂತೆ, ಕೊನೆಗೂ ನನ್ನ ಗೆಳೆಯ ಕೊಟ್ಟ ಮಾತಿನಂತೆ ನನ್ನ ತಂದೆ ಮದುವೆಗೆ ಒಪ್ಕೊಂಡಿದ್ದಾರೆ. ನಾಗವೇಣಿ, ನಿನ್ನನ್ನ ನನ್ನ ಧರ್ಮಪತ್ನಿಯಾಗಿ ಪಡೆಯಬೇಕಂತ ಆಸೆ ಸಫಲವಾಗಿದೆ.
ಮೈನಾಣ ಇಲ್ಲ, ನಮ್ಮ ಅಣ್ಣ ಬರ್ತಾನೆ, ನಮ್ಮ ಅಣ್ಣ ಬರ್ತಾನೆ.
ಬೇಗ ನನ್ನ ನಿನ್ನ ಮದುವೆಯಾಗಿ ದಾಂಪತ್ಯಕ್ಕೆ ಕಾಲಿಟ್ಟು
ಈಗಲೇ ಅಣ್ಣ, ಅಣ್ಣ ಈಗಲೇ ಅಲ್ಲ, ನಾ ಹೇಳ್ತೀನಿ.
ನಿನ್ನ ಪ್ರೀತಿಯ ಸವಿಯನ್ನ ಸವಿಬೇಕು. ನಿನ್ನ ಸೌಂದರ್ಯ ನನ್ನ ಕಣ್ಣುಗಳನ್ನು ಕುಕ್ಕುತ್ತಿದೆ. ನೀನೇ ನನ್ನ ಬೆಳಗಿನ ರಾಣಿ, ನಾನು ನಿನ್ನ ಪ್ರಿಯಕ ರಾಜ.